ಸರ್ ಮೊದಲನೇದಾಗಿ ನಾಳೆಯ ಸಮಾವೇಶ ಸರ್ ಸಿದ್ಧತೆಗಳೆಲ್ಲ ಸಂಪೂರ್ಣವಾಗಿದೆ ಸರ್ ಏನು ಏನು ನಿರೀಕ್ಷೆ ಏನು ಎಷ್ಟು ಜನ ಏನು ಸಿ ನಾನು ಮಳೆ ಬರೋದು ಬೇಡ ಅನ್ನೋನಲ್ಲ ಮಳೆ ಬರಲಿ ಏನು ಮಾಡೋಕ್ಕಾಗಲ್ಲ ಪ್ರಕೃತಿ ಅದು ಎಲ್ಲ ಸಿದ್ಧತೆ ನಮ್ಮವರೆಲ್ಲ ಮಾಡಿದ್ದಾರೆ ಬಹಳ ಚೆನ್ನಾಗಿ ಆಗ್ತದೆ ಅವರು ನಾವು ಯಶಸ್ವಿ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಬಿ ಜೆ ಪಿಯವರು ಇಲ್ಲದ ಸಲ್ಲದ ಆರೋಪಗಳನ್ನು ಮುಂಚಿತವಾಗಿ ಮಾಧ್ಯಮಕ್ಕೆಲ್ಲ ಬಿಡ್ತಾ ಇದ್ದಾರೆ ಸಿ ಹೌ ಕ್ಯಾನ್ ಈ ಸಂದರ್ಭದಲ್ಲಿ ಸಿ ಎನಿ ಎನ್ಕ್ವೈರಿ ಗುಪ್ತವಾಗಿ ನಡೆಯುವಂಥದ್ದು ಇದ್ರು ಕೋರ್ಟ್ಗೆ ಸಲ್ಲಿಸಬೇಕು ಕೋರ್ಟ್ಗೆ ಸಲ್ಲಿಸಬೇಕು ಕೋರ್ಟ್ಗೆ ಸಲ್ಲಿಸದೆ ಮೀಡಿಯಾಗೆ ರಿಲೀಸ್ ಮಾಡ್ತೀನಿ ಅಂತಂದರೆ ಅದರಿಂದ ಅರ್ಥ ಆಗ್ತದೆ ಎಷ್ಟು ಡಿಪ್ರೆಷನ್ನಲ್ಲಿದ್ದಾರೆ ಡಿಸ್ಟರ್ಬ್ ಆಗಿದ್ದಾರೆ ಅಂತೇಳಿ ಸೊ ಅದರಿಂದ ಏನು ಇಲ್ಲ ಅನ್ನೋದು ಕೂಡ ಅರ್ಥ ಆಗ್ತಾ ಇದೆ ಆದರೂ ಚಿಂತೆ ಇಲ್ಲ ನಮ್ಮ ಡ್ಯೂಟಿ ನಮ್ಮ ಹೋರಾಟ ನಮಗೆ ನ್ಯಾಯಾಲಯಗಳಲ್ಲಿ ನಂಬಿಕೆ ಇದೆ ನಮ್ಮ ಪಕ್ಷ ಮತ್ತು ಸರ್ಕಾರ ಒಟ್ಟಿಗೆ ಸೇರಿ ಹೋರಾಟ ಮಾಡ್ತಾರೆ ಒಂದು ತನಿಖಾ ಸಂಸ್ಥೆಯ ತನಿಖೆಯ ವಿಚಾರವನ್ನು ಮತ್ತೊಂದು ತನಿಖಾ ಸಂಸ್ಥೆಯ ಮೇಲೆ ಪ್ರಭಾವ ಬೀರಕ್ಕೆ ಬಳಸದಂಗೆ ಕಾಣಿಸ್ತಾ ಇಲ್ಲ ಅದನ್ನು ನಾನು ಹೇಳ್ತಾ ಇರೋದು ಸಿಹಿ ಇದು ಈಗ ನನ್ನ ಮೇಲೂ ಎನ್ಕ್ವೈರಿ ಮಾಡಿದ್ದಾರೆ ನನ್ನ ಮೇಲೆ ಎನ್ಕ್ವೈರಿ ಮಾಡಿದ್ದಾರೆ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ದಾರೆ ಆ ಚಾರ್ಜ್ ಶೀಟ್ನ ಕೋರ್ಟವರು ಸಲ್ಲಿಸಿದ ಮೇಲೆ ಕೊನೆಗೆ ಕೋರ್ಟ್ ಡಿಶನ್ ಡಿಶಿಷನ್ ತಗೊಂಡು ಏನೋ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ ಇವರೇನಾದ್ರೆ ಇನ್ನು ಚಾರ್ಜ್ ಶೀಟ್ ಯಾಕೆಂದರೆ ಫಸ್ಟು ಪಿ ಎಮ್ ಎಲ್ ಎ ಅಲ್ಲ ಅಲ್ಲಿ ಯಾವುದು ಮನಿ ಹಣ ದುಡ್ಡು ತೊಗೊಳೋದು ದುಡ್ಡು ಕೊಡೋದು ವ್ಯವಹಾರ ಏನೂ ನಡೆದಿಲ್ಲ ಇಲ್ಲ ಯಾವುದಾದ್ರು ರೇಡ್ ಮಾಡಿದಾಗ ಎಲ್ಲ ದುಡ್ಡು ತಗಲಾಕೊಂಡಿಲ್ಲ ಇನ್ನು ಮನಿ ಎಲ್ಲ ಅಂಟ್ರಾಯಿತು ಅಡ್ಮಿನಿಸ್ಟ್ರೇಷನ್ ವಿಚಾರ ಇದೆ ಅಡ್ಮಿನಿಸ್ಟ್ರೇಷನ್ ಅವ್ರು ಕೇಳ್ಕೋಬೇಕು ಏನಪ್ಪಾ ನೀವೇನು ಮಾಡಿದಿರಿ ಅಂತ ಅವ್ರು ಮಾಡ್ತಾ ಇದಾರೆ ಇದನ್ನ ಎಲ್ಲ ಪೇಪರಲ್ಲೆಲ್ಲ ಕೊಟ್ಬಿಟ್ಟು ಲೀಕ್ ಮಾಡಿ ನೀವೇ ಬರೆದ್ಬಿಟ್ಟು ಬೇರೆ ತನಿಖೆಯವ್ರನ್ನ ನೀವು ಹಿಂಗೆ ಮಾಡಿ ಅಂತ ಇನ್ನೊಂದು ಸಂಸ್ಥೆಗೆ ನನಗೆ ಹೊಸ್ದಾಗಿದ್ದು ನಾನು ನೋಡ್ತಾ ಇದ್ದೀನಿ ನನ್ನ ಅನುಭವದಲ್ಲಿ ಇದೆಲ್ಲ ಹೊಸ್ದಾಗಿ ನಾನು ನೋಡ್ತಾ ಇದ್ದೀನಿ ಇದಕ್ಕೆ ಜನ ಉತ್ತರ ಕೊಡ್ತಾರೆ ನಾವು ಉತ್ತರ ಕೊಡ್ತೀವಿ ಸರ್ ಮುಖ್ಯಮಂತ್ರಿಗಳಿದ್ದಾರೆ ನಾಳೆ ಸಮಾವೇಶಕ್ಕೆ ಸ್ವಾಭಿಮಾನಿ ಒಕ್ಕೂಟದಿಂದ ಜಾಸ್ತಿ ಜನ ಬರ್ತಾರೆ ಸಂತೋಷ ಬರಲೇಬೇಕು ಬರ್ತಾರೆ ಅನ್ನೋ ಒಂದು ವಿಶ್ವಾಸ ಒಪ್ಪಂದ ಏನಿಲ್ಲ ಹೈಕಮಾಂಡ್ ಹೇಳುತ್ತೋ ಹಾಗೆ ಆಯ್ತು ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ಮೇಲೆ ಅವ್ರು ಹೇಳಿದ್ದೆ ಫೈನಲ್ ನಮ್ ಸಿಎಂ ಮೇಲೆ ಏನು ತಗರಾಲೇ ಇಲ್ಲ ನಿಮ್ ಸೆಮಿಫೈನಲ್ ಇತ್ತು ಈಗ ಫೈನಲ್ ಈಗ ಅವ್ರು ಏನು ಹೇಳ್ತಾರೆ ನಾವು ಫೈನಲ್ ಸಿಎಂ ಹೇಳ್ತಾರೆ ಅದಕ್ಕೆ ಫೈನಲ್ ಏನು ತಕರ ತಗರಲಿಲ್ಲ ಸಿ ನಾನು ಯಾವತ್ತೂ ಐ ಆಮ್ ಆಲ್ವೇಸ್ ಲಾಯಲ್ ಟು ದಿ ಚೇರ್ ಐ ಆಮ್ ಲಾಯಲ್ ಟು ದಿ ಪಾರ್ಟಿ ಈಗ ಸಿಎಂ ಹೇಳಿದಾರಲ್ಲ ನೋ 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 ಕ್ವಶನ್ ನೋ ಡಿಸ್ಕಷನ್ ನೋ ಡಿಬೇಟ್ ನೋ ಪೈನ್ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ನಾನು